ನಾನೊಂದ್ ಮಾತು ಹೇಳ್ತೀನಿ ಕೇಳಿಸಿಕೊಳ್ಳಿ ಸರ್ ಸಲ ನನ್ನ ವಿಚಾರಕ್ಕೆ ಆಮೇಲೆ ಇನ್ನೊಂದು ಕನಿಷ್ಠ ನಮ್ದು ನನ್ನ ಡಿಮ್ಯಾಂಡ್ಸ್ ಏನು ಅಂತ ಹೇಳ್ತೀನಿ ಸರ್ ಡಿಮ್ಯಾಂಡ್ಸ್ ಅಲ್ಲ ನ್ಯಾಯಾನ ಡಿಮ್ಯಾಂಡ್ ಮಾಡ್ತಾರೆ ಡಿಮ್ಯಾಂಡ್ ಸಲ ನ್ಯಾಯ ಮೆನ್ಷನ್ ಮಾಡ್ಕೊಂಬಿಡಿ ಮೊದಲನೇದೇನಂದ್ರೆ ದರ್ಶನ್ ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಎಸ್ ಪಿಗೆ ಗೆ ಯಾಕಂದ್ರೆ ಪ್ರಥಮವ್ರ ವಿಚಾರದಲ್ಲಿ ನಮ್ದಿಲ್ಲ ನಮ್ಮ ಹುಡುಗರು ಯಾವ್ದೇ ಇದ ಕಾರಣಕ್ಕ ಎರಡನೇದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು ಸರ್ ಯಾವ ಕಲಾವಿದ್ರಿಗೂ ಥ್ರೆಟ್ಟಿಂಗ್ ಮಾಡ್ಬಾರ್ದು ನಮ್ಮ ಹುಡುಗರು ನಮ್ಮ ಹುಡುಗರು ನಮ್ಮ ಕನ್ಸ್ಟ್ರಕ್ಟಿವ್ ಕಟ್ಕೊಂಡು ಹೋಗಬೇಕು ದರ್ಶನ್ ಅವ್ರು ಸಿನಿಮಾ ರಿಲೇಟೆಡ್ ಕಟ್ಕೊಂಡು ಹೋಗಬೇಕು ಯಾರಿಗೂ ಸಮಸ್ಯೆ ಮಾಡಬಾರ್ದು ಯಾರನ್ನು ಅಮ್ಮ ಅಕ್ಕ ಅಂತ ಬಯೋದ್ ಯಾವ್ದು ಮಾಡಬಾರ್ದು ಅಂತ ದರ್ಶನ್ ಅವರು ವೀಡಿಯೋ ಮಾಡಿ ಅಥವಾ ಸೋಷಿಯಲ್ ಮೀಡಿಯಾ ಅಲ್ಲಿ ತಕ್ಕ ಅಮರ್ಣ ಅಂತ ಪೋಸ ಮಾಡ್ತೀನಿ ಏನಂದ್ರೆ ಕನಿಷ್ಠ ನೂರ ಐವತ್ತು ಈ ತರ ಫೇಕ್ ಪ್ರೊಪಾಂಡ ಡಿಲೀಟ್ ಆಗಬೇಕು ಆಗ್ಬೇಕು ಯಾರೋಬ್ರು ಒಂದು ಎಕ್ಸಾಂಪಲ್ ಪ್ರತಿಷ್ಠಿತ ಚಾನಲ್ ನ್ಯೂಸ್ ಅವ್ರ ಪ್ರಶ್ನೆ ಮಾಡಿದ್ರೆ ಅವ್ನು ಸರಿ ಇಲ್ಲ ಇನ್ನಾರೋ ಒಬ್ಬ ಆಂಕರ್ ಕೇಳಿದ್ರೆ ಅವ್ನು ಸರಿ ಇಲ್ಲ ಪ್ರಪಂಚದಲ್ಲಿ ಶ್ರೇಷ್ಠ ನೀವೇ ಸರ್ ಆಸ್ಕರ್ ನೊಬಲ್ಲು ಮ್ಯಾಕ್ಸಸ್ ಮತ್ತೆ ಜ್ಞಾನಪೀಠ ಜೊತೆಗೆ ಇದು ಶೌರ್ಯ ಪ್ರಶಸ್ತಿ ಪದ್ಮಶ್ರೀ ಎಲ್ಲ ನಿಮಗೆ ಸಿಕ್ಕಿ ಸರ್ ದೊಡ್ಡ ನಟ್ರೆ ನಿಮಗೆ ಸಿಕ್ಕಿ ಮಿಕ್ತವ್ರೆಲ್ಲ ಏಳು ಕೋಟಿ ಜನ ಕಿತ್ತೋದು ನನ್ನ ಮಕ್ಳೆ ಸರ್ ನೀವೊಬ್ಬರೇ ಶ್ರೇಷ್ಠ ಸರ್ ಆ ಶ್ರೇಷ್ಠ ಅನ್ನ ಬರ್ದ್ ಬೇರವನ್ನ ಕನಿಷ್ಠ ಅನ್ ಮಾಡಕೋರೆ ನಾವು ಕೋಪ ಮಾಡ್ಕೋತೀವಿ ಸರ್ ಬೇಜಾರ್ ಮಾಡ್ಕೋತೀವಿ ಸರ್ ನೋಡ್ಕೊಳ್ಳಲ್ಲ ಸರ್ ನಿಮ್ಮನ್ನು ನೋಯಿಸ್ತೀವಿ ಸರ್ ಯಾರ ಆಮೇಲೆ ಹೇಳ್ತಾ ಇದ್ರು ಇದು ಪಬ್ಲಿಸಿಟಿಗೆ ಅಂತ ಪಬ್ಲಿಷಿಗೆ ನನ್ನ ಸಿನಿಮಾ ಟಿ ಶರ್ಟ್ ಬತ್ತಿ ಸರ್ ಯಾರು ವೆಪನ್ ತಗೊಬಂದು ಪಬ್ಲಿಸ್ಟಿ ಮಾಡಿ ಸ್ವಲ್ಪ ನಿಮ್ಗೆ ಸ್ವಲ್ಪ ಕಲ್ಚರ್ ಇದ್ದ ಹೇಳಿ ಸರ್ ದಯವಿಟ್ಟು ನಿಮ್ಮ ಫ್ಯಾನ್ಸ್ ಹೇಳಿ ಸರ್ ಸ್ವಲ್ಪ ಬುದ್ಧಿ ಕಲಿಸಿ ಸರ್ ನೀವಂತೂ ಏನು ಹೇಳುದು ತಲೆ ಆಮೇಲೆ ಇವೆಲ್ಲ ನೋಡ್ದೇನಿಲ್ಲ ಸರ್ ನೀವು ಸೋಷಿಯಲ್ ಮೀಡಿಯಾ ಹೆಂಗೆ ಯೂಸ್ ಮಾಡ್ತೀವಿ ಅಂತ ನಾನು ನೀವು ಕ್ಯಾರಾಮ್ ಕೂತ್ಕೊಂಡಾಗ್ಲೇ ನೋಡಿದೀನಿ ಸರ್ ನಿಮ್ಗೆ ಏನೇನು ಜ್ಞಾನ ಇದೆ ಅಂತ ಎಲ್ಲ ನೋಡಿ ಮಜಾ ತಗೋತಾ ಇರ್ತೀರ ಅಷ್ಟೇ ಅಶ್ವಿನಿ ಮೇಡಮ್ನ ಟ್ರಾಲ್ ಮಾಡಿದಾಗ ಅಲ್ಲಿವಾಗೆ ಸುದೀಪ್ ಅವ್ರನ್ನ ಟ್ರಾಲ್ ಮಾಡಿದಾಗ ಮಜಾ ತಗೊತಾ ಇರ್ತೀರಾ ನೀವು ಒಂಥರ ಮಜಾವಾದಿ ಆರಾಮಾಗಿ ಸರ್ ಮಜಾ ತಗೊಂಡು ಆರಾಮಾಗಿರ್ತೀರಾ ಬಟ್ ಈ ಸಲ ಇನ್ವೆಲ್ಲ ನಡೆಯಲ್ಲ ಸರ್ ನಿಮ್ಮ ಫ್ಯಾನ್ ಪೇಜಸ್ ಡಿಲಿಟ್ ಆಗ್ಬೇಕು ಸರ್ ಪ್ರಥಮ ವಿಚಾರಕ್ಕೆ ಬರ್ಬೇಕು ಸರ್ ನನ್ನ ಕಡೆ ನಿಮ್ಮ ಕಡೆ ಏನು ಸಣ್ಣ ತಪ್ಪಾರು ನಾನು ಬಿಡಲ್ಲ ಸರ್ ನನ್ನ ವಿಚಾರದಲ್ಲಿ ನಾನು ನಾನು ವಿರುದ್ಧ ಕುತ್ಕೊತೀನಿ ನಾನು ಸಿನಿಮಾ ಬಿಟ್ಟು ಹೋಗ್ತಾ ಇದ್ದೀನಿ ಸರ್ ಇಲ್ಲಿಗೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ನಮ್ಮ ಊರ್ ಚಾಮ್ರಾದ ಹೋಗ್ತಾನೆ ಹೋಗೋದು ಹೋಗ್ತಾ ಇದ್ದೀನಿ ಬೇರೆ ಅವ್ರು ಅಂತ ಈ ದೃಢವಾದ ನಿರ್ಧಾರ ತಗೊಂಡೆ ಸರ್ ಯಾಕೆ ನಮ್ಮಲ್ಲಿ ನನ್ನ ಡ್ಯಾಮೇಜ್ ಆಗಿದೆ ಇನ್ಮೇಲೆ ಪ್ರಥಮ ನೀವು ಬೆಂಗಳೂರಲ್ಲಿ ಬೇಡ ವಾಪಸ್ ಊರ್ನ ಸರ್ ಊರಿಗೆ ಹೋಯ್ತಾಯಿದ್ದಂತ ಬದ್ನೆ ಕಾಯ್ತು ಒಳಗಟ್ಟೆ ಯಾವ ನನ್ನ ಮಗನಿಗೆ ಎದುಕೋಬೇಕ ಸರ್ ಯಾವ ನನ್ನ ಮಗನಿಗೆ ಹೇಳಿ ಸರ್ ಏನೋ ಕಿತ್ಕಳ ಕಾಲ ಕಾಲ ವಿಗ್ಗಲ್ ಏನೋ ಕಿತ್ಕೊಳ್ಳೋಕಾಲ ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವಾರು ಹೇಳಿ ಸರ್ ಸ್ವಲ್ಪ ಇದಿಷ್ಟು ಹೇಳಬೇಕಾಯ್ತು ಹೇಳಿದೀನಿ ಸರ್ ಬೇರೆಯವನ್ನ ತೇಜೋವಾದಾಗ ಏನಾರು ಹೋದ್ರೆ ನಾವು ಈಗ ಸರ್ ಒಂದು ನಾವು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನಿಮ್ ತೊಂದ್ರೆ ಕಾರಣಕ್ಕೆ ಸುಮ್ಮಿದ್ವಿ ನಿಮ್ ಹುಡುಗರು ವೆಪನ್ ತೋರ್ಸಕ್ಕೆ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು ಅವೆಲ್ಲ ಆಮೇಲೆ ಇನ್ನೊಂದು ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬ ಪ್ರೀತಿ ಇದೆ ಬಾಬಾ ಸರ್ ಎಲ್ಲಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ ಮಾಡ್ಕೊಂಡಿದ್ದಾರೆ ಅಂಡ್ ಲಾಸ್ಟ್ ಅವರೆಲ್ಲ ಓದ್ ಕಡೆಲ್ಲ ದಯವಿಟ್ಟು ನೀವು ಪೊಲೀಸ್ ಇದು ಒಂದೇ ಒಂದು ಎಸ್ಕಾರ್ಟ್ ಇದು ಯಾವ್ದು ಕೊಡಕ್ ಹೋಗಬೇಡಿ ಸರ್ ಏನೂ ಆಗಲ್ಲ ಸರ್ ಒಬ್ಬ ಕಲಾವಿದ ಅಷ್ಟೇ ಸರ್ ನಾವೇನ್ ದೇವ್ರಲ್ಲ ನಾನು ಹೇಳೋದಷ್ಟೇ ಕಲಾವಿದನ ದೇವ್ರು ಮಾಡಕ್ ಹೋಗ್ಬೇಡಿ ಎಲ್ಲ ಕಳ್ಳನ ಮಕ್ಕಳು ಎರಡು ದಿನ ಈ ಅಭಿಮಾನಿಗಳ ಒಂದು ಮೆಸೇಜ್ ಲಾಸ್ಟ್ ಕೋರ್ಟ್ ಡೇಸ್ ಓನ್ಲಿ ಓನ್ಲಿ ಡೇಸ್ ಡೇಸ್ ನೀವು ಇವತ್ತಿಂದ ಈಗ ಕ್ಷಣದಿಂದ ಉಪವಾಸ ಅವ್ರು ಬರೋ ತನಕ ಈಗಲೇ ಸರ್ ಲಾಸ್ಟ್ ನಾನು ಅದನ್ನ ಸೈನ್ ಆಫುಡ್ ಕಾಪಿ ತಂದು ಕೊಡ್ತೀನಿ ನಿಮ್ಗೆ ಟೈಪಿಂಗ್ ನಡೀತಾ ಇದೆ ಲಾಸ್ಟ್ ಸರ್ ಒಂದು ಮಾತು ಯಾವುದೇ ಮಾಧ್ಯಮದವರಾಗಿ ಕಿವಿಲ್ಕರ್ ಸನ್ಮಾನ ಸಮಾಧಾನ ಮಾಡಲ್ಲ ನನ್ನ ಮಾತು ನೋವಿನಿಂದ ಬಂದಿದೆ ವೆಪನ್ ತನಕಾಲೆ ನಮ್ಮ ಹತ್ರ ವಿಸಿಟ್ ಎಲ್ಲ ಮಾಡ್ತಾರೆ ಆ ಕೋಪದಲ್ಲಿ ಮಾತಾಡಿರ್ತೀನಿ